ಹಿಂದೆ ಬಾ. ಓಕೆ, ಇವತ್ತು ರಿಲೀಸ್ ಆಗಿದೆ, ಫಸ್ಟ್ ಡೇ ಫಸ್ಟ್ ಶೋ. ಪ್ರೇಕ್ಷಕರ ಜೊತೆ ನೋಡಿದ್ರೆ ಹೆಂಗೆ ಅನಿಸ್ತು ನಿಮಗೆ?
ಸರ್, ತುಂಬಾ ಖುಷಿ ಆಗ್ತದೆ ಸರ್. ನಾನು ಲೈಕ್ ಇಷ್ಟೊಂದು ರಿವ್ಯೂಸ್ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಎಲ್ಲರ ಮುಖದಲ್ಲೂ ಆ ಲಾಸ್ಟಲ್ಲಿ ಅವ್ರು ತುಂಬಾ ಇಮೋಷನಲ್ ಆಗಿದ್ರು ಅಂಡ್ ಎಲ್ಲರ ಕಡೆಯಿಂದ ತುಂಬಾ ಪಾಸಿಟಿವ್ ರಿಪ್ಲೈಸ್ ಬಂದಿದೆ. ಸೊ ತುಂಬಾ ಖುಷಿ ಆಗ್ತದೆ ಸರ್ ಇವತ್ತು.
ನೀವೇನು ಹೇಳ್ತೀರಾ Ankitha?
ಅದೇ ತುಂಬಾ ಖುಷಿ ಆಯ್ತು ಇವತ್ತು ಮೂವಿಗೆ ಇಷ್ಟು ಜನ ಬಂದು ಪ್ರತಿಯೊಬ್ರು ಅವರ ರಿಯಾಕ್ಷನ್ಸ್ ಎಲ್ಲ ನೋಡಿ ಒಂದು ಆರ್ಟಿಸ್ಟ್ಗೆ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದಾಗ ಎಷ್ಟು ಖುಷಿ ಆಗುತ್ತೋ, ಫೈನಲ್ ಅಲ್ಲಿ ಕ್ಲೈಮ್ಯಾಕ್ಸ್ ಎಲ್ಲ ಆದ್ಮೇಲೆ ಆಚೆ ಬಂದಾಗ ಅವ್ರ ಕಣ್ಣಲ್ಲಿ ನೀರ್ ನೋಡ್ತೀವಲ್ಲ, ಅಂದ್ರೆ ಅವಾಗ ತುಂಬಾ ಖುಷಿ ಆಗ್ಬಿಡತ್ತೆ. ಅವ್ರೇನು ಹೇಳ್ಕೊಳ್ಳಿಲ್ಲ ಅಂದ್ರೂ ಅವ್ರ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಎಲ್ಲ ಗೊತ್ತಾಗ್ಬಿಡುತ್ತೆ. ಎಷ್ಟೊಂದ್ ಜನ ಬಂದ್ಬಿಟ್ಟು ನನಗೇನು ಹೇಳಿಲ್ಲ, ನಾನು ನೋಡಿ ಒಂದ್ ಸ್ಮೈಲ್ ಮಾಡ್ಬಿಟ್ಟು ಹೋಗ್ಬಿಟ್ರು. ಸೊ ಅಷ್ಟ್ ಚೆನ್ನಾಗಿ ಬಂದಿದೆ ಅಂತ. ಸೊ ಅದು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇಷ್ಟು ದಿನ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡು ಚೈಲ್ಡ್ ಆರ್ಟಿಸ್ಟ್ ಆಗಿ ಮೂವೀಸ್ ಮಾಡ್ತಿದ್ದೆ. ಇವತ್ತು ಫುಲ್ ಫ್ಲೆಜ್ ಹೀರೋಯಿನ್ ಆಗಿ ಮಾಡಿರೋದ್ರಿಂದ ಪ್ರತಿಯೊಬ್ಬರದು ರಿಯಾಕ್ಷನ್ಸ್ ನೋಡಿ ನನ್ಗೆ ಅವರ ವೆಲ್ ವಿಶಸ್ ಎಲ್ಲ ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಅಂಡ್ ಈ ಸಿನಿಮಾಗೆ ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಸ್ಗಳೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹೌದು ಸರ್.
ಸೊ ಅವರು ಏನಾದ್ರು ಬಂದು ನೋಡೋ ಚಾನ್ಸಸ್ ಇದೆಯಾ? ಯಾರ್ಯಾರು ಕಾಲ್ ಮಾಡಿ ಏನಾದ್ರು ಹೇಳಿದ್ರಾ ಏನಾದ್ರು?
ಹಾ ಸರ್, ನಮ್ಮ ಸೆಲೆಬ್ರಿಟಿ ಶೋಗೂ ಒಂದಿಷ್ಟು ಜನ ಬಂದಿದ್ರು. ಅಂಡ್ ಇವತ್ತು ಯಾರ್ಯಾರು ಬರಕ್ಕಾದ್ರು ಮತ್ತೆ ಇನ್ನೊಂದ್ಸರಿ ಬಂದು ನೋಡಿದ್ದಾರೆ. ಅವರು ಬಿಸಿ ಶೆಡ್ಯೂಲ್ ಅಲ್ಲೂ ಅವರು ಬಂದು ನೋಡಿದ್ದಾರೆ. ಅದೇ ಸರ್.
ತುಂಬಾ ಖುಷಿ ಆಯ್ತು. ಅಂದ್ರೆ ನಮ್ಮ ಪ್ರಮೋಷನ್ಸ್ಗೆ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಧ್ರುವ ಸರ್ಜಾ ಅಣ್ಣ ಆಗಿರ್ಬೋದು, ಶ್ರೀಮುರಳಿ ಸರ್ ಅವರು, ಅನುಶ್ರೀ ಅಕ್ಕ, ರಮೇಶ್ ಅರವಿಂದ್ ಸರ್, ಪ್ರತಿಯೊಬ್ರು, ವಿನೋದ್ ಪ್ರಭಾಕರ್ ಅಣ್ಣ ಅವರು ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ವಿನೋದ್ ಸರ್.
ಅಂಡ್ ಮೂವಿ ರಿಲೀಸ್ ಆದ್ಮೇಲೆ ಟ್ರೇಲರ್ ಅಲ್ಲೇ ಅವರು ತುಂಬಾ ಖುಷಿ ಪಟ್ರು, ತುಂಬಾ ಚೆನ್ನಾಗಿ ಬಂದಿದೆ, ಫೋಟೋ ಸಿನಿಮಾಟೋಗ್ರಫಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಸೊ ಇವತ್ತು ರಿಲೀಸ್ ಆಗಿದೆ, ಅವ್ರು ಹೇಳಿದ್ದಾರೆ ಬಿಡುವಾದಾಗ ನಾವು ನೋಡ್ತೀವಿ ಸಿನಿಮಾ ಅಂತ. ಅವರ ವೆಲ್ ವಿಶಸ್, ಅವರ ವಿಶಸ್ ನಮ್ಗೆ ಆಲ್ರೆಡಿ ಸಿಕ್ಕಿದೆ. ಸೊ ನೆಕ್ಸ್ಟ್ ಅವ್ರ ಸಿನಿಮಾ ನೋಡ್ಬಿಟ್ಟು ಅವರು ರಿವ್ಯೂಸ್ ಹೇಳ್ತಾರೆ.
ಅಂಡ್ ಈ ಸಿನಿಮಾ ಮಾಡೋವಾಗ, ಶೂಟಿಂಗ್ ಮಾಡೋವಾಗ, ಸೊ ನಿಮ್ಗೆ ಏನಾದ್ರು ಪೇರೆಂಟ್ಸ್ ಏನಾದ್ರು ರಿಸ್ಟ್ರಿಕ್ಟ್ ಮಾಡಿದ್ರು ಉಂಟಾ ಇಬ್ಬರಿಗೂ? ಯಾಕಂದ್ರೆ ಏಜ್ ಸ್ವಲ್ಪ ಕಮ್ಮಿ ಇರೋದ್ರಿಂದ, ಸೊ ಸಿನಿಮಾ ಲವ್ ಸ್ಟೋರಿ ಆಗಿದ್ರಿಂದ ಯಾವ ತರ ಇತ್ತು ಅದೆಲ್ಲ ಅಂತ?
ಇಲ್ಲ ಸರ್, ನಮ್ಮ ಪೇರೆಂಟ್ಸ್ ಅಥವಾ ಮನೇಲಿ ಏನು ರಿಸ್ಟ್ರಿಕ್ಟ್ ಮಾಡಿಲ್ಲ.
ಅಂದ್ರೆ
ಯಾಕಂದ್ರೆ ಇದು ಒಂದು 2000 ಆ ಕಾಲದ್ದು ಒಂದು ತೆಗಿತಾರೆ. ಸೊ ಈ ತರ ಮಾಡರ್ನ್ ಏಜ್ ಅಲ್ಲಿ ಏನೇನ್ ನಡೆಯುತ್ತೆ ಆ ತರ ಇರಲ್ಲ. ಸೊ ಅದೊಂದು ಒಂದು ಸಣ್ಣ ಮುಗ್ಧತೆ ಆ ತರ ತೋರಿಸ್ತಾರೆ. ಸೊ ಏನ್ ರಿಸ್ಟ್ರಿಕ್ಟ್ ಮಾಡಿಲ್ಲ.
ನಿಮ್ಗೇನು ರಿಸ್ಟ್ರಿಕ್ಟ್ ಮಾಡಿಲ್ಲ?
ಇಲ್ಲ ಸರ್.
ನಿಮ್ಗೆ ಏನಾದ್ರು?
ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ಸೊ ನಾನು ಚೈಲ್ಡ್ ಆರ್ಟಿಸ್ಟ್ ಆಗ್ಲಿಂದಾನು ನಮ್ಮ ನನ್ನ ಪ್ರತಿಯೊಂದು ಶೂಟಿಂಗಿಗಾಗ್ಲಿ ಪ್ರತಿಯೊಂದಕ್ಕೂ ಅಪ್ಪ ಬರ್ತಿದ್ರು. ಸೊ ಈ ಮೂವಿಗೂ ನನಗೇನು ಕತೆ ಹೇಳಿಲ್ಲ ಅಥವಾ ನಾನು ಓಕೆ ಮಾಡಿರೋದಲ್ಲ, ನಮ್ಮಪ್ಪ ಕತೆ ಕೇಳಿ ಅಪ್ಪಂಗೆ ಇಷ್ಟ ಆದ್ಮೇಲೆ, ನನ್ನ ಪೇರೆಂಟ್ಸ್ಗೆ ಇಷ್ಟ ಆದ್ಮೇಲೆ ಓಕೆ ಅಂತ ಹೇಳಿದ್ದು. ಸೊ ಇಲ್ಲಿ ರಿಸ್ಟ್ರಿಕ್ಟ್ ಏನು ಮಾಡಲಿಲ್ಲ ಅಂತ ಹೇಳೋದಕ್ಕೆ ಆ ರೀತಿ ಮಾಡುವಂಥ ಯಾವುದೇ ರೀತಿ ಸೀನ್ಗಳು ಇಲ್ಲ ನಮ್ಮ ಮೂವಿಯಲ್ಲಿ. ಸೊ ಇದು ಲವ್ ಸ್ಟೋರಿ ಆಗಿರೋದ್ರಿಂದ, ಒಂದು ಟೀನೇಜ್ ಕ್ಯಾಟಗರಿ ಆಗಿರೋದ್ರಿಂದ ಜನರಿಗೆ ನಾವು ಯಾವ ರೀತಿ ಲವ್ ಬಗ್ಗೆ ಸಂದೇಶ ಕೊಡಬೇಕು ಆ ರೀತಿ ಕೊಟ್ಟಿದ್ದೀವಿ. ಇಲ್ಲಿ ಅದೇ ನಾವು ಹೇಳಿದ್ನಲ್ಲ, you certificate ಬಂದಿದೆ ಅಂದ್ರೆ ಸೊ ಪ್ರತಿಯೊಬ್ರು ನೋಡುವಂತಹ ಮೂವಿ ಆಗಿರುತ್ತೆ. ಸೊ ಇಲ್ಲಿ ಯಾರಿಗೂ ತಪ್ಪು ಸಂದೇಶ ಹೋಗಲ್ಲ ಅಥವಾ ಇದರಿಂದ ಮ್ಯಾನಿಪುಲೇಟ್ ಆಗೋ ಥರ ಏನೂ ಇಲ್ಲ. ನಾನು ಆಯುಷ ಆಗಿ ಮಾಡಿದ್ದೀನಿ, ಅವನು ಶಿವು ಆಗಿ ಮಾಡಿದ್ದಾನೆ. ಸೊ ನಮ್ಮ ನಮ್ಮ ಕ್ಯಾರೆಕ್ಟರ್ ನಾವು ಇರೋದ್ರಿಂದ, ನಮ್ಮ ಪೇರೆಂಟ್ಸ್ಗೆ ಆಕ್ಟಿಂಗ್ ಏನು ಅಂತ ಗೊತ್ತಿರೋದ್ರಿಂದ, ಸೊ ನಮ್ಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇರ್ತಿಲ್ಲ.
ನಿಮ್ದು ಗಣೇಶ್ ಚಿರಂಜೀವಿ
ನಮ್ಮ ಕ್ಯಾರೆಕ್ಟರ್ನ ನಾವು ಕ್ಯಾರೆಕ್ಟರ್ ಆಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ.
ಒಂದು 15-16 ವರ್ಷ ಆದ್ಮೇಲೆ ಸೇಮ್ ಅದೇ ತರ ಸಿನಿಮಾ, ಅಂದ್ರೆ ಅವಾಗ ಚೆಲುವಿನ ಚಿತ್ತಾರ ಸಿನಿಮಾ ಬಂದಿತ್ತು. ಸೊ ಅದೇ ತರ ಸ್ವಲ್ಪ ಆ ತರ ಹೋಲುತ್ತೆ ಅಂತ ಪ್ರೇಕ್ಷಕರು ಹೇಳಿದ್ದುಂಟು. ಅಂಡ್ ಆ ಟೈಮಲ್ಲಿ ಆ ಸಿನಿಮಾ ಒಂಚೂರು ಕಾಂಟ್ರವರ್ಸಿ ಸೌಂಡ್ ಮಾಡಿತ್ತು.
ಹಾ ಹೌದು ಸರ್.
ಬಟ್ ಸದ್ಯಕ್ಕೆ ಇವಾಗ ಏನು ಇಲ್ಲ ಅಂತ ಅನ್ಕೊಂತೀನಿ. ಅಂಡ್ ಅದಕ್ಕೆ ಹೋಲಿಸ್ತಾ ಇರೋದ್ರಿಂದ ಏನಾದ್ರು ಹೇಳಕ್ ಇಷ್ಟಪಡ್ತಾರೆ ಗಣೇಶ್ ಅವರ ಅಮೂಲ್ಯ?
ಇಲ್ಲ ಸರ್, ಅಷ್ಟೊಂದು ಹೋಲಿಕೆ ಅಂತ ಇಲ್ಲ. ನಮಗೆ ಹೋಲಿಕೆ ಇನ್ the sense ಒಂದು ಹಿಂದೂ ಮುಸ್ಲಿಂ ಅಂತ ಇದ್ರೆ ಅದಿರ್ಬೋದು. ಅದ್ ಬಿಟ್ರೆ ಬೇರೆ ಯಾವ್ದು ಸೀನ್ ಅದೇ ತರ ಬಂದಿರೋದಾಗ್ಲಿ ಆ ತರ ಯಾವ್ದು.
ಪ್ರಾಬಬ್ಲಿ ಹೋಲಿಸ್ತಿದ್ದಾರೆ ಅಂದ್ರೆ, ಅವರು ಅಮೂಲ್ಯ ಅಕ್ಕ ಕೂಡ ತುಂಬಾ ಟೀನ್ ಏಜ್ ಅಲ್ಲಿ ಅವರು ಕೂಡ ಎಂಟ್ರಿ ಕೊಟ್ಟರು. ಅದು ಕೂಡ ಒಂದು ಟೀನೇಜ್ ಲವ್ ಸ್ಟೋರಿ ಆಗಿರೋದ್ರಿಂದ ನಮ್ದು ಕೂಡ kaagada ಒಂದು teenage love story. Love story probably ಕತೆ ಹಿಂಗಿದೆ ಅಂತ ಹೋಲಿಸ್ಬೋದು. ಬಟ್ ನಮ್ಮ ಕತೆ ಮತ್ತೆ ಆ ಕತೆ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ. ಸೊ ನಮ್ದು ಒಂದು ಲವ್ ಸ್ಟೋರಿ ಅಂದ್ರೆ ಹಿಂದೂ ಮುಸ್ಲಿಂ ಲವ್ ಸ್ಟೋರಿನ ನಾವು ತಗೊಂಡ್ಬಂದಿದ್ದೀವಿ. ಇದರಲ್ಲಿ ಪ್ರೀತಿ, ಧರ್ಮ ಪ್ರತಿಯೊಂದ್ರ ಬಗ್ಗೆ ಒಂದು ಸಂದೇಶ ಇದೆ. ಸೊ ಹಾಗಾಗಿ ಹೋಲಿಕೆ ಏನಿಲ್ಲ, ನಮ್ದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಸ್ಟೋರಿ, ಹೊಸ ಕತೆ.
ಅಂಡ್ ಫೈನಲಿ ಪ್ರೇಕ್ಷಕರಿಗೆ ಏನು ಇಷ್ಟಪಡ್ತೀರಾ?
ಅದೇ ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ ಜುಲೈ 5 ನಮ್ಮ ಸಿನಿಮಾ kaagada. ಸೊ ನೀವೆಲ್ರೂ ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೇನೆ ಹೋಗಿ ನೋಡಿ ಅಂಡ್ ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ.
ನಾನು ಅಷ್ಟೇ, ಇವತ್ತು ನಮ್ಮ ಮೂವಿ ರಿಲೀಸ್ ಆಗಿದೆ. ನಿಮ್ಮ ಕನ್ನಡ ಸಿನಿ ಅಭಿಮಾನಿಗಳ ಆಶೀರ್ವಾದ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಬೇಕು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ನಿಮ್ಮ ಅಭಿಪ್ರಾಯನ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸಲ್ಲಿ ಆಗಿರ್ಬೋದು ಅಥವಾ ನಮಗೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡೋ ಮುಖಾಂತರ ನಿಮ್ಮ ರಿವ್ಯೂಸ್ನ ತಿಳಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.